ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರ್, ಅಲ್ಕಟ್ಟ ಕ್ಲಸ್ಟರ್. ಸೊ ಈ ಒಂದು ನಮ್ಮ ಶಾಲೆಯಲ್ಲಿ ಘಾತಾಂಕಗಳು ಮತ್ತು ಘಾತಸೂಚಿಗಳು ಎಂಬ ಪಾಠದ ಮೇಲೆ ಒಂದು ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ. ಸೊ ಈ ಚಟುವಟಿಕೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಟೋಟಲ್ 10 ಪ್ರಶ್ನೆಗಳಿವೆ, 10 ಉತ್ತರಗಳಿವೆ. ಓಕೆನಾ? 10 ಪ್ರಶ್ನೆ ಮತ್ತು 10 ಉತ್ತರಗಳಿವೆ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಪಿಂಕ್ ಕಲರ್ ನಾಗಿರೋದು ಪ್ರಶ್ನೆ ಇದೆ, ನೀಲಿ ಕಲರ್ ನಾಗಿರೋದು ಉತ್ತರ ಇದೆ. ಸೊ ನೀವು ಹೊಂದಿಸಬೇಕು ಯಾವುದು ಸರಿ ಉತ್ತರ ಇದೆ. ಇಲ್ಲಿ ರ್ಯಾಂಡಮ್ ಆಗಿ ಏನಪ್ಪಾ ಅಂದ್ರೆ ಆ ಕಡೆ ಈ ಕಡೆ ನಾ ಇಟ್ಟಿರ್ತೀನಿ. ನೀ ಅದಕ್ಕೆ ಯಾವುದು ಸೂಟ್ ಆಗುತ್ತೆ ಆ ಉತ್ತರವನ್ನ ತೆಗೆದುಕೊಟ್ರೆ ಸೊ ಒಂದ್ ಅಂಕ ಸಿಗುತ್ತೆ. ಸೊ ಯಾರು ತಪ್ಪು ಉತ್ತರ ಮ್ಯಾಚ್ ಮಾಡಿದ್ರಿ, ಅಲ್ಲಿ 0 ಅಂಕ ಸಿಗುತ್ತೆ. ಒಟ್ಟು 10 ಪ್ರಶ್ನೆಗಳು, 10 ಉತ್ತರಗಳು. ಎಲ್ಲರೂ ಭಾಗವಹಿಸ್ಲಿಕ್ಕೆ ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಓಕೆ. ಸೊ ಈಗ ಅದೇ ತರ ಈ ತರ ಒಂದು ಸ್ಕೋರ್ ಬೋರ್ಡ್ ಅನ್ನ ಮಾಡಿದ್ವಿ. ಈ ಸ್ಕೋರ್ ಬೋರ್ಡ್ ಏನಪ್ಪಾ ಅಂದ್ರೆ, ಮೊದಲನೇ ರೂಲ್ ನಂಬರ್ 1 ಯಾರು? ಅರ್ಚನಾ. ಈ ಆಟ, ಈ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಲು ಬಂದಿದ್ದಾರೆ. ಸೊ ತಾವು ಕೂಡ ಸ್ವಲ್ಪ ಗಮನಿಸ್ರಿ, ಮುಂದೆ ನೀವು ಆಡುವಾಗ ಸುಲಭ ಆಗುತ್ತೆ ಆಟ. ಓಕೆನಾ? ರೆಡಿ ಇದ್ದೀರಾ? ಓಕೆ. ಸೊ ಈಗ ನಾನು ಉತ್ತರಗಳನ್ನ, ಪ್ರಶ್ನೆಗಳನ್ನ ಅದಲಿ ಬದಲಿ ಇಡ್ತಾ ಇದ್ದೀನಿ. ಅದಲಿ ಬದಲಿ ಗೊತ್ತಲ್ಲ? ಅದಲಿ ಬದಲಿ ಅಂದ್ರೆ ಎಲ್ಲೋ ಪ್ರಶ್ನೆ, ಎಲ್ಲೋ ಉತ್ತರ ಇದೆ. ಸೊ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೋಡಿ, ಅದನ್ನ ತೋರಿಸ್ಬೇಕು. ರೈಟ್. ಸೊ ಟೋಟಲ್ ಎಷ್ಟು ನಮ್ಮ? 10 ಪ್ರಶ್ನೆಗಳದಾವ, 10 ಉತ್ತರಗಳದಾವ. ಈಗ ಒಂದೊಂದಾಗಿ ತೋರ್ಸ್ಕೊಂತ ಹೋಗ್ತಾರೆ, ನಾನು ಅದೇ ತರ ಸ್ಕೋರ್ ಅನ್ನ ಹಾಕೋತಾ ಹೋಗ್ತೀನಿ. ಸ್ಟಾರ್ಟ್. ಓದು.
ಎನ ಘಾತ m into ಎನ ಘಾತ n.
ಎನ ಘಾತ m into ಎನ ಘಾತ n. Okay, ಅದಕ್ಕೆ ಹೊಂದಾಣಿಕೆ ಆಗುವಂತ ಉತ್ತರ?
ಎನ ಘಾತ m plus n.
Correct ಇದೆನಾ? ಅರ್ಚನಾ ಮೊದಲನೇ ಪ್ರಶ್ನೆಗೆ ಒಂದು ಅಂಕಗಳನ್ನ ಪಡೆದಿರ್ತಾಳೆ. ರೈಟ್. ಇಡಮ್ಮ ಸೈಡಿಗೆ. ಎರಡನೇ ಪ್ರಶ್ನೆ ಯಾವುದಾದ್ರೂ ಆಯ್ಕೆ ಮಾಡ್ಕೋಬಹುದು.
9 8 9 8 9.
ನಾಲ್ಕು ಒಂಬತ್ತುಗಳಿದಾವ. ಫಾಸ್ಟ್ ಆಗಿ ಮಾಡ್ಬೇಕು. ಸರಿ ಇದ್ರೆ ಚಪ್ಪಾಳೆ ಬರಲಿ, ತಪ್ಪಿದ್ರೆ ಇಲ್ಲ. ಎರಡನೇ ಪ್ರಶ್ನೆಗೆ ಮತ್ತೊಂದು ಅಂಕ ಬಂತು. ನೆಕ್ಸ್ಟ್. ಮ್ಯಾಚಿಂಗು. ಯಾಕೆ ಒಂದು ಉತ್ತರ? ಮೇಲೆ ಘಾತ ಏನಿದೆ? 0. ಸೊ ಹಾಗಾಗಿ ಬೆಲೆ ಏನಾಗುತ್ತೆ? ಒಂದು ಅಂಕ. ಒಂದನೇ ಪ್ರಶ್ನೆಗೆ ಒಂದು ಅಂಕ.
ಹಾಂ, ಕ್ವಶನ್ ಹೇಳಮ್ಮ ಇದೇನು?
ಏನ ಘಾತ 0.
ಹಾಂ, ಗಟ್ಟಿಯಾಗಿ ಹೇಳ್ಬೇಕು.
ಏನ ಘಾತ 0.
ಅದ್ರ ಬೆಲೆ ಏನು?
1.
ಸರಿ ಇದೆನಾ? ಚಪ್ಪಾಳೆ ಬರ್ಲಿ. ಮತ್ತೊಂದು ಅಂಕ. ನೆಕ್ಸ್ಟ್, ದೊಡ್ಡ ಫಾಸ್ಟ್.
ಏನ ಘಾತ ಎಂ ಬಾಗ್ಲಿ ಏನ ಘಾತ ಎನ್.
ಏನ ಘಾತ ಎಂ ಬಾಗಿಲೆ ಏನ ಘಾತ ಎನ್. ಉತ್ತರ ಹೇಳಿ. ಉತ್ತರ ಸರಿ ಇದೆನಾ ತಪ್ಪಿದೆನಾ? ಆಡಿಯನ್, ಸರಿನಾ ತಪ್ಪ?
ಸರಿ.
ಸರಿನಾ ತಪ್ಪ? ಸೊ ಉತ್ತರ ತಪ್ಪಾಗಿದೆ. ಯಾಕಂದ್ರೆ ಏನ ಘಾತ ಎಂ ಬಾಗಿಲೆ ಏನ ಘಾತ ಎನ್ ಅಂದ್ರೆ ಏನ ಘಾತ M minus N, M minus N ಉತ್ತರ ಇರೋದು
ಇಲ್ಲಿ ಆದ್ರಿ.
ಈ ಉತ್ತರ ಏನಪ್ಪ ಅಂದ್ರೆ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಅರ್ಚನಾ ಅವರು ಅಂಕಗಳು ಬರುವುದಿಲ್ಲ. ಎಸ್, ನೆಕ್ಸ್ಟ್ ಆರನೇ ಕ್ವಶನ್ ಪಾಸ್ ಮಾಡಮ್ಮ. ತಗೋ. ಹೇಳಂಗೆ ಕ್ವಶನ್ ಹೇಳು.
ಏನ ಘಾತ ಮೈನಸ್ ಎನ್.
ಹಾ, ಕರೆಕ್ಟ್ ಇದ್ರೆ ಚಪ್ಪಾಳೆ ಬರಲಿ, ತಪ್ಪಿದ್ರೆ ಇಲ್ಲ. ಏನ ಘಾತ ಮೈನಸ್ ಎನ್ ಇದ್ರೆ ಒಂದು ಬಾಗಿಲೆ ಏನ ಘಾತ ಎನ್. ಒಂದು ಮಾರ್ಕ್ಸ್. ಆರು ಪ್ರಶ್ನೆಗಳು ಮುಗಿದವು. ನೆಕ್ಸ್ಟ್ ಏಳನೇ ಪ್ರಶ್ನೆ.
10 ಇಂಟು 10ರ ಘಾತ 3 ಇಂಟು 10 10ರ ಘಾತ 2 ಇಂಟು 10ರ ಘಾತ 7.
ಏನ್ ಮಾಡ್ಬೇಕೀಗ? ಎಲ್ಲಾ ಘಾತಗಳನ್ನ ಕೂಡ್ಸ್ಕೋತೀರಿ. ಕೂಡ್ಸ್ಕೊಂಡ್ರೆ ಎಷ್ಟೈತೆ ನೋಡು. 16, 10ರ ಘಾತ 16. ಹುಡುಕ್ಯಾಡ ಉತ್ತರ ನೋಡಿ, ಕರೆಕ್ಟ್ ಇದೇನಾ? ಇಡಮ್ಮ ಸೈಡಿಗೆ. ನೆಕ್ಸ್ಟ್ ಕ್ವಶನ್ ಓದ್, ಕ್ವಶನ್ ಓದಮ್ಮ.
ಎ ಇಂಟು ಬಿ ಹೋಲ ಘಾತ ಎನ್.
ಉತ್ತರ ಸರಿ ಇದ್ರೆ ಚಪ್ಪಾಳೆ ಬರಲಿ, ತಪ್ಪಿದ್ರೆ ಇಲ್ಲ. ಉತ್ತರ ಸರಿನಾ ತಪ್ಪ? ಏನ ಘಾತ, ಈ ಕಡೆ ಪ್ರಶ್ನೆ ಬರಲಿ, ಈ ಕೈಯಾಗ, ಈ ಕೈಯಾಗ ಉತ್ತರ. ಎ ಇಂಟು ಬಿ ಹೋಲ್ನ ಘಾತ ಎಂ ಈಕ್ವಲ್ ಟು ಎ ನ ಘಾತ ಎಂ ಇಂಟು ಬಿ ನ ಘಾತ ಎಂ. ಉತ್ತರ ಏನಾಗಿದೆ? ಸರಿಯಾಗಿದೆ. ಸರಿಯಾಗಿದೆ. ಎಸ್, ಸರಿಯಾಗಿದೆ. ಸೊ ಹಾಗಾಗಿ ಒಂದು ಅಂಕ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಓದು.
ಏನ ಘಾತ ಎನ್ ಹೋಲ್ನ ಘಾತ ಎನ್.
ಅದ್ರ ಉತ್ತರ ಏನು? ಉತ್ತರ ಏನು?
ಈಕ್ವಲ್ ಟು ಏನ ಘಾತ ಎಂ ಇಂಟು ಎನ್.
ಏನ ಘಾತ ಎಂ ಇಂಟು ಎನ್. ಕೊನೆಯ ಪ್ರಶ್ನೆ ಮೇ ಬಿ ಸರಿಯಾಗೇ ಇರ್ತದೆ, ಚೀಟಿ ಹೇಳೋದಿರ್ತದೆ. ಉತ್ತರ ಸರಿದೇನಾ? ಸರಿದೇನಾ? ಎ ಭಾಗಿಲೆ ಬಿ ಹೋಲ್ ಘಾತ m equal to A ಘಾತ m ಭಾಗಿಲೆ ಬಿ ನ ಘಾತ m. Right. Archana ಏನಪ್ಪಾ ಅಂತಂದ್ರೆ ಈ ಒಂದು ಘಾತಾಂಕಗಳು ಮತ್ತು ಘಾತಾಂಕ ಸೂಚಿಯಲ್ಲಿ ಭಾಗವಹಿಸಿದ್ದಾಳೆ, ರೋಲ್ ನಂಬರ್ 1. ಸೊ ಅವಳು ಪಡೆದಂತ ಒಟ್ಟು ಅಂಕಗಳು 9. ಒಂದು ಪ್ರಶ್ನೆ ಮಾತ್ರ ತಪ್ಪಾಗಿ ಹೇಳಿದ್ದಾಳೆ. ಸೊ ಮತ್ತೊಮ್ಮೆ ಅವಳಿಗೆ ಚಪ್ಪಾಳೆ ಹೋಗ್ಲಿ. ಒಟ್ಟು 9 ಅಂಕಗಳು.